ಒಂದು ಕಡೆ ಆಸ್ಪತ್ರೆಗೆ ಪತ್ನಿಯ ಹೆರಿಗೆ ಖರ್ಚನ್ನ ಕೊಡೋದಕ್ಕೆ ಮಗನನ್ನೇ ಮಾರಬೇಕಾದ ತಂದೆ, ಮತ್ತೊಂದು ಕಡೆ ಆರೋಗ್ಯ ವಿಮೆಯ ಪ್ರೀಮಿಯಂ ಮೇಲೆ ಕೋಟಿಗಟ್ಟಲೆ ತೆರಿಗೆ ಸುಲಿಯುವ ಸರ್ಕಾರ. ಸರ್ಕಾರಿ ಆಸ್ಪತ್ರೆಯನ್ನ ನೆಟ್ಟಗಿಡೋಕಾಗದ ಸರ್ಕಾರ ಜನ ಆರೋಗ್ಯ ವಿಮೆ ಮಾಡಿಸೋದಕ್ಕೂ ಕಲ್ ಹಾಕ್ತಾ ಇದೆಯಾ? Uttar Pradesh ದ ಬರ್ವಾಪಟ್ಟಿಯ ದಿನಗೂಲಿ ನೌಕರನೊಬ್ಬ ಆಸ್ಪತ್ರೆಯ ಶುಲ್ಕವನ್ನ ಪಾವತಿ ಮಾಡೋಕೆ ಸಾಧ್ಯವಾಗದೆ ತನ್ನ ಪುತ್ರನನ್ನೇ ಮಾರಾಟ ಮಾಡಿದ ಹೃದಯ ವಿದ್ರಾವಕ ಘಟನೆ ಮಾಧ್ಯಮಗಳಲ್ಲಿ ಸುದ್ದಿಯಾಗಿದೆ. ದಿನಗೂಲಿ ನೌಕರ ಹರೀಶ್ ಪಾಟೀಲ್ ತನ್ನ ಪತ್ನಿಯನ್ನ ಹೆರಿಗೆಗೆ ಅಂತ ಖಾಸಗಿ ಆಸ್ಪತ್ರೆಗೆ ದಾಖಲಿಸಿದ್ದ. ಆದ್ರೆ ಆತನಿಗೆ ಆಸ್ಪತ್ರೆಯ ದುಬಾರಿ ಶುಲ್ಕ ಪಾವತಿ ಮಾಡೋಕೆ ಸಾಧ್ಯ ಆಗ್ಲಿಲ್ಲ. ಇದರಿಂದ ಆಸ್ಪತ್ರೆಯ ಸಿಬ್ಬಂದಿ ಆತನ ಪತ್ನಿ ಮತ್ತು ನವಜಾತ ಶಿಶುವನ್ನ ಬಿಡುಗಡೆ ಮಾಡೋಕೆ ನಿರಾಕರಿಸಿದ್ರು. ಬೇರೆ ಉಪಾಯ ಕಾಣದೆ ಹರೀಶ್ ತನ್ನ ಮೂರು ವರ್ಷದ ಪುತ್ರನನ್ನ ಕೆಲವು ಸಾವಿರ ರೂಪಾಯಿಗಳಿಗೆ ಕುಟುಂಬವೊಂದಕ್ಕೆ ಮಾರಾಟ ಮಾಡ್ದ. ಈ ಮಾರಾಟ ಪ್ರಕ್ರಿಯೆ ಬಹಿರಂಗವಾಗ್ತಾ ಇದ್ದಂತೆ ಚುರುಕಾದ ಅಧಿಕಾರಿಗಳು ಹಣ ನೀಡಿ ಅಕ್ರಮವಾಗಿ ದತ್ತು ತೆಗೆದುಕೊಂಡ ಕುಟುಂಬವನ್ನ, ಮಧ್ಯಸ್ಥಿಕೆ ವಹಿಸಿದ ವೈದ್ಯನನ್ನ ಬಂಧಿಸಿದ್ದಾರೆ. ಇಲ್ಲಿ ಮಗುವನ್ನ ದತ್ತು ಪಡೆದ ಕುಟುಂಬವಷ್ಟೇ ಅಪರಾಧಿನ? ಒಬ್ಬ ದಿನಕೂಲಿ ನೌಕರ ತನ್ನ ಮಗನನ್ನೇ ಮಾರಾಟ ಮಾಡುವಂತ ದೀನ ಸ್ಥಿತಿಗೆ ನೂಕಿದ ಆಸ್ಪತ್ರೆಯೂ ಅಪರಾಧಿ ಅಲ್ವಾ? ಈ ಸಂದರ್ಭದಲ್ಲಿ ಖಾಸಗಿ ಆಸ್ಪತ್ರೆಗೆ ಹೋಗುವ ಅಗತ್ಯ ಏನಿತ್ತು ಅನ್ನೋ ಪ್ರಶ್ನೆಯನ್ನ ಹಲವರು ಕೇಳಬಹುದು. ಕೈಯಲ್ಲಿ ಕಾಸಿಲ್ಲದೆ ಇದ್ರೂ ಖಾಸಗಿ ಆಸ್ಪತ್ರೆಗೆ ಹೋಗುವ ಅನಿವಾರ್ಯ ಸ್ಥಿತಿಗೆ ಆತನನ್ನ ದೂಡಿರೋದು ಯಾವುದು ಅನ್ನೋದು ಕೂಡ ಮುಖ್ಯವಾಗತ್ತೆ. ಇದೇ ಸಂದರ್ಭದಲ್ಲಿ ಅವನನ್ನ ಅಂತಹ ಸ್ಥಿತಿಗೆ ತಳ್ಳಿದ ಕೇಂದ್ರ ಸರ್ಕಾರದ ಜಿಎಸ್ಟಿ ತೆರಿಗೆಯ ಪಾಲೆಷ್ಟು ಅನ್ನೋದು ಕೂಡ ಚರ್ಚೆ ಆಗ್ಬೇಕಿದೆ. ಕಳೆದ ಕೊರೋನಾ ಕಾಲದಲ್ಲಿ ಖಾಸಗಿ ಆಸ್ಪತ್ರೆಗಳು ಹೇಗೆ ಜನಸಾಮಾನ್ಯರನ್ನ ಲೂಟಿ ಮಾಡಿದ್ವು ಅನ್ನೋದನ್ನ ನಾವು ನೋಡಿದೀವಿ. ನಮ್ಮ ಆರೋಗ್ಯ ವ್ಯವಸ್ಥೆ ಎಷ್ಟು ಕುಲಗೆಟ್ಟು ಹೋಗಿದೆ ಅನ್ನೋದನ್ನ ಅದು ಬಹಿರಂಗಪಡಿಸಿತ್ತು. ಆಸ್ಪತ್ರೆಗೆ ದಾಖಲಿಸಿದ ರೋಗಿಗಳಿಗೆ ಬರೇ ಡೋಲೋ ಮಾತ್ರೆ ಕೊಟ್ಟು ಲಕ್ಷಾಂತರ ರೂಪಾಯಿ ಬಿಲ್ ಮಾಡಲಾಯಿತು. ಈ ಸಂದರ್ಭದಲ್ಲಿ ಹಲವರು ತಮ್ಮ ಮನೆ, ಜಮೀನನ್ನ ಮಾರಿ ಆಸ್ಪತ್ರೆ ಬಿಲ್ ಪಾವತಿ ಮಾಡಬೇಕಾದ ಸ್ಥಿತಿ ನಿರ್ಮಾಣ ಆಗಿತ್ತು. ಹಲವರು ಆಸ್ಪತ್ರೆಯಿಂದ ಬಿಡುಗಡೆ ಆಗೋದಕ್ಕೆ ಯಾರ್ಯಾರದ್ದೋ ಕೈಕಾಲನ್ನ ಹಿಡಿಬೇಕಾಗಿತ್ತು. ಬಡವರ ಗೋಳನ್ನ ಕೇಳೋರೇ ಇರಲಿಲ್ಲ. ಇಂತಹ ಸಂದರ್ಭದಲ್ಲಿ ಜನರನ್ನ ಕಾಪಾಡಬೇಕಾಗಿದ್ದು ಸಾರ್ವಜನಿಕ ಆರೋಗ್ಯ ವ್ಯವಸ್ಥೆ. ಆದರೆ ಪ್ರಮುಖ ನಗರ ಪ್ರದೇಶಗಳನ್ನ ಹೊರತುಪಡಿಸಿದ್ರೆ ಈ ದೇಶದ ಸರ್ಕಾರಿ ಆಸ್ಪತ್ರೆಗಳ ಸ್ಥಿತಿ ರೋಗಿಗಳ ಸ್ಥಿತಿಗಿಂತ ಕೆಳಮಟ್ಟದಲ್ಲಿತ್ತು. ಭಾರತದಲ್ಲಿ ಅತಿ ಹೆಚ್ಚು ಸಾವು ನೋವುಗಳು ಸಂಭವಿಸೋಕೆ ಈ ದೇಶದ ಸರ್ಕಾರಿ ಆಸ್ಪತ್ರೆಗಳ ದಯನೀಯ ಸ್ಥಿತಿ ಮತ್ತು ಖಾಸಗಿ ಆಸ್ಪತ್ರೆಗಳ ಲಾಭಕೋರ ಮನಸ್ಥಿತಿ ಕಾರಣ ಆಗಿತ್ತು. ಇದೇ ಸಂದರ್ಭದಲ್ಲಿ ಸ್ವದೇಶಿ ಹೆಸರಿನಲ್ಲಿ ಪತಂಜಲಿಯಂತಹ ಸಂಸ್ಥೆಗಳು ಸರ್ಕಾರದ ಹಾಗೂ ಜನರ ಕೋಟಿಗಟ್ಟಲೆ ಹಣವನ್ನ ಲೂಟಿ ಮಾಡಿದ್ವು. ಕೊರೋನಾ ಗುಣಪಡಿಸ್ತೀವಿ ಅನ್ನೋ ಹೆಸರಿನಲ್ಲಿ ನಕಲಿ ಔಷಧಿಗಳನ್ನ ತಂದು ಮೊದಲೇ ಹೈರಾಣಾಗಿದ್ದ ಜನರನ್ನ ವಂಚಿಸಿದ್ವು. ಕೊರೋನಾ ಕಾಲದಲ್ಲಾದ ನಾಶ ಮತ್ತು ನಷ್ಟದಿಂದ ಪಾಠ ಕಲಿತು ಈ ದೇಶದ ಆರೋಗ್ಯ ವ್ಯವಸ್ಥೆಯನ್ನ ಮೇಲೆತ್ತಲು ಸರ್ಕಾರ ಗಂಭೀರ ಕ್ರಮಗಳನ್ನು ತೆಗೆದುಕೊಳ್ಳುವುದು ಅಗತ್ಯ ಇತ್ತು. ಸಾರ್ವಜನಿಕ ಆಸ್ಪತ್ರೆಗಳನ್ನ ಮೇಲೆತ್ತುವ ಮೂಲಕ ಆರೋಗ್ಯವಂತ ಭಾರತವನ್ನ ಕಟ್ಟೋದು ಸರ್ಕಾರದ ಮುಂದಿರುವ ಮೊದಲ ಆದ್ಯತೆ ಆಗ್ಬೇಕಾಗಿತ್ತು. ಅಥವಾ ಖಾಸಗಿ ಆಸ್ಪತ್ರೆಗಳಲ್ಲಿ ಜನಸಾಮಾನ್ಯರು ಚಿಕಿತ್ಸೆ ಪಡೆಯುವಂತಹ ಅವಕಾಶವನ್ನ ವಿಸ್ತಾರ ಮಾಡಿಕೊಡ್ಬೇಕಾಗಿತ್ತು. ಇಂತಹ ಸಂದರ್ಭದಲ್ಲಿ ಮಧ್ಯಮ ವರ್ಗಕ್ಕೆ ಅತಿದೊಡ್ಡ ಆಶಾಕಿರಣ ಆರೋಗ್ಯ ವಿಮೆ. ಆಯುಷ್ಮಾನ್ ಭಾರತದ ಬಗ್ಗೆ ಕೇಂದ್ರ ಸರ್ಕಾರ ಭಾರೀ ಪ್ರಚಾರ ಮಾಡಿತಾದ್ರೂ ಅದು ಇಡೀ ಭಾರತದ ಜನರನ್ನ ಒಳಗೊಳ್ಳುವಲ್ಲಿ ವಿಫಲವಾಗಿದೆ. ಈ ಯೋಜನೆ ಜಾರಿಗೆ ಬರುವ ಮೊದಲೇ ಕರ್ನಾಟಕವೂ ಸೇರಿದಂತೆ ಹಲವು ರಾಜ್ಯಗಳು ಆರೋಗ್ಯ ವಿಮೆಗೆ ಆದ್ಯತೆಯನ್ನ ನೀಡಿದ್ವು. ಇದೀಗ ತೆರಿಗೆ ಸಂಗ್ರಹಿಸುವ ವಿಷಯದಲ್ಲಿ ಸರ್ಕಾರ ಯಾವ ಮಟ್ಟವನ್ನ ತಲುಪಿದೆ ಅಂದ್ರೆ, ಆರೋಗ್ಯ ವಿಮೆಯ ಕಂತುಗಳ ಮೇಲೂ ಶೇಕಡ ಹದಿನೆಂಟರಷ್ಟು ಜಿಎಸ್ಟಿ ತೆರಿಗೆ ವಿಧಿಸಿ ಕಂತುಗಳನ್ನ ದುಬಾರಿಗೊಳಿಸಿದೆ. ಪರಿಣಾಮವಾಗಿ ಜನ ಆರೋಗ್ಯ ವಿಮೆಗಳಿಂದ ದೂರವಾಗ್ತಿದ್ದಾರೆ. ಇದು ಅಂತಿಮವಾಗಿ ಜನರ ಆರೋಗ್ಯದ ಮೇಲೆ ಅತ್ಯಂತ ಕೆಟ್ಟ ಪರಿಣಾಮಗಳನ್ನ ಬೀರ್ತಾ ಇದೆ. ಎರಡ್ ಸಾವಿರದ ಇಪ್ಪತ್ಮೂರು ಇಪ್ಪತ್ನಾಲ್ಕರ ಹಣಕಾಸು ವರ್ಷದಲ್ಲಿ ಆರೋಗ್ಯ ವಿಮೆಯ ಮೇಲಿನ ಕಂತುಗಳಿಂದ ಸರ್ಕಾರ ಎಂಟು ಸಾವಿರದ ಇನ್ನೂರ ಅರವತ್ಮೂರು ಕೋಟಿ ರೂಪಾಯಿ ಜಿಎಸ್ಟಿಯನ್ನ ಸಂಗ್ರಹಿಸಿದೆ. ಮರು ವಿಮೆಯ ಕಂತುಗಳ ಮೇಲಿನ ಜಿಎಸ್ಟಿ ತೆರಿಗೆಯಿಂದ ಸಾವಿರದ ನಾನೂರ ಎಂಬತ್ನಾಲ್ಕು ಕೋಟಿ ರೂಪಾಯಿ ಸಂಗ್ರಹಿಸಿದೆ. ಜನಸಾಮಾನ್ಯರು ತಮ್ಮ ಆರೋಗ್ಯದ ಮೇಲಿನ ಕಾಳಜಿಗಾಗಿ ಕಟ್ತಿರುವ ವಿಮಾ ಕಂತುಗಳಿಂದ ದೋಚಿದ ಈ ತೆರಿಗೆ ಸಂಗ್ರಹಕ್ಕಾಗಿ ಸರ್ಕಾರ ಕನಿಷ್ಠ ನಾಚಿಕೆಯೂ ಇಲ್ಲದೆ ಅದನ್ನು ಒಂದು ಸಾಧನೆ ಅಂತ ಕೊಚ್ಕೊಳ್ತಾ ಇದೆ. ಈ ಜಿಎಸ್ಟಿ ಹೇರಿಕೆಯಿಂದ ಹಿರಿಯ ನಾಗರಿಕರು ತೀವ್ರ ಬಾಧಿತರಾಗಿದ್ದಾರೆ. ಈ ತೆರಿಗೆ ಸಂಗ್ರಹದ ವಿರುದ್ಧ ಈಗಾಗಲೇ ವಿಮಾ ನೌಕರರ ಸಂಘ ಸೇರಿದಂತೆ ವಿವಿಧ ಸಂಘಟನೆಗಳು ಧ್ವನಿ ಎತ್ತಿವೆ. ಕೇಂದ್ರ ಸಚಿವ ನಿತಿನ್ ಗಡ್ಕರಿಯವರೇ ಈ ಬಗ್ಗೆ ವಿತ್ತ ಸಚಿವರಿಗೆ ಪತ್ರವನ್ನು ಬರೆದಿದ್ದಾರೆ. ವಿವಿಧ ರಾಜ್ಯಗಳ ಸಚಿವರು ಈ ತೆರಿಗೆಯನ್ನ ಹಿಂತೆಗೆದು ವಿಮಾ ಕಂತುಗಳು ದುಬಾರಿ ಆಗುವುದನ್ನ ತಡೆಯಬೇಕು ಅಂತ ಒತ್ತಾಯಿಸಿದ್ದಾರೆ. ಜಿಎಸ್ಟಿ ಮಂಡಳಿಯ ಐವತ್ನಾಲ್ಕನೇ ಸಭೆ ಸೋಮವಾರದಿಂದ ಆರಂಭ ಆಗಲಿದೆ. ಈ ಸಭೆಯಲ್ಲಿ ಆರೋಗ್ಯ ವಿಮೆಯ ಮೇಲೆ ವಿಧಿಸಲಾಗಿರುವ ತೆರಿಗೆ ಪ್ರಮುಖ ವಿಷಯವಾಗಲಿದೆ ಅಂತ ನಂಬಲಾಗಿದೆ. ಆದರೆ ತೆರಿಗೆ ರೂಪದಲ್ಲಿ ಜನರ ರಕ್ತ ಹೀರೋಕೆ ಸಿಕ್ಕಿರುವ ಅವಕಾಶವನ್ನ ಸರ್ಕಾರ ಅಷ್ಟು ಸುಲಭದಲ್ಲಿ ಬಿಟ್ಕೊಡೋ ಸಾಧ್ಯತೆಗಳು ಕಾಣಿಸ್ತಾ ಇಲ್ಲ. ಸಾಧಾರಣವಾಗಿ ದುಬಾರಿ ಹೇರಿಕೆ ಮಾಡಿ ಜನರ ಪ್ರತಿಕ್ರಿಯೆಗೆ ತಕ್ಕಂತೆ ಹಿಂದಕ್ಕೆ ಅಥವಾ ಮುಂದಕ್ಕೆ ಹೆಜ್ಜೆ ಇಡೋದು ಹಿಂದಿನಿಂದಲೂ modi ಸರ್ಕಾರದ ತಂತ್ರ ಆಗಿದೆ. ಮಂಡಳಿಯಲ್ಲಿ ಪೂರ್ಣವಾಗಿ ತೆರಿಗೆಯನ್ನ ಹಿಂತೆಗೆಯುವ ಬದಲು ಹಿರಿಯ ನಾಗರಿಕರಂತಹ ಕೆಲವು ವರ್ಗಗಳ ಮೇಲಿನ ತೆರಿಗೆಯನ್ನ ಹಿಂತೆಗೆದು ಅದನ್ನೇ ತನ್ನ ಸರ್ಕಾರ ಜನರಿಗೆ ಮಾಡಿದ ಮಹದುಪಕಾರ ಅಂತ ಬಿಂಬಿಸಿಕೊಳ್ಳೋ ಸಾಧ್ಯತೆಯೂ ಇಲ್ಲದೇ ಇಲ್ಲ. ಜೀವ ವಿಮಾ ಪ್ರೀಮಿಯಂಗಳ ಮೇಲೆ ತೆರಿಗೆ ವಿಧಿಸೋದು ಅಂದ್ರೆ ಜನರ ಅನಿಶ್ಚಿತ ಬದುಕಿನ ಮೇಲೆ ತೆರಿಗೆ ವಿಧಿಸಿ ಅದರ ಮೂಲಕ ಹಣ ಸಂಗ್ರಹಿಸಿದಂತೆ ಅಂತ ಕೇಂದ್ರ ಸಚಿವ ನಿತಿನ್ ಗಡ್ಕರಿಯವರೇ ವಿತ್ತ ಸಚಿವರಿಗೆ ಬರೆದ ಪತ್ರದಲ್ಲಿ ತಿಳಿಸಿದ್ದಾರೆ. ಜನರ ಪ್ರಾಣ ಮತ್ತು ಆರೋಗ್ಯ ಸರ್ಕಾರದ ಹೊಣೆಗಾರಿಕೆ. ಜನಸಾಮಾನ್ಯರು ತಮ್ಮ ಪ್ರಾಣ ಮತ್ತು ಆರೋಗ್ಯದ ಮೇಲಿನ ಚಿಂತೆಯಿಂದ ವಿಮಾ ಹಣವನ್ನ ಕಟ್ತಾರೆ. ಅನೇಕ ಸಂದರ್ಭದಲ್ಲಿ ಈ ವಿಮಾ ಹಣ ಅವರಿಗೆ ದೊರಕಬೇಕು ಅಂತೇನಿಲ್ಲ. ಕನಿಷ್ಠ ಆ ವಿಮೆಯ ಮೇಲೆ ಯಾವುದೇ ತೆರಿಗೆ ವಿಧಿಸದೆ ಜನರ ಆರೋಗ್ಯ ಮತ್ತು ಪ್ರಾಣದ ಬಗ್ಗೆ ಕಾಳಜಿ ವಹಿಸೋದು ಸರ್ಕಾರದ ಹೊಣೆಗಾರಿಕೆಯಾಗಿದೆ. ಜನರ ಭಯ, ಆತಂಕವನ್ನೇ ಬಂಡವಾಳವನ್ನಾಗಿಸಿಕೊಂಡು ಅದರ ಮೇಲೆ ತೆರಿಗೆ ವಿಧಿಸೋದು ಅತ್ಯಂತ ಅಮಾನವೀಯ. ಈ ಬಾರಿ ಜಿಎಸ್ಟಿ ಸಭೆ ಆರೋಗ್ಯ ವಿಮೆಯ ಮೇಲಿರುವ ಶೇಕಡ ಹದಿನೆಂಟರಷ್ಟು ತೆರಿಗೆಯನ್ನ ಪೂರ್ಣವಾಗಿ ಹಿಂತೆಗಿಬೇಕು. ಆಸ್ಪತ್ರೆಯ ಬಿಲ್ ಕಟ್ಟಲಾಗದೆ ಮಗುವನ್ನ ಮಾರಿದ ದಿನಗೂಲಿ ನೌಕರನ ವಿಷಯ ಹಣಕಾಸು ಸಚಿವೆಗೆ ತಿಳಿದ್ರೆ ಮಾರಾಟ ಮಾಡಿದ ಮಗುವಿನ ಮೇಲೆ ಎಷ್ಟು ಜಿಎಸ್ಟಿ ತೆರಿಗೆಯನ್ನ ವಿಧಿಸಬಹುದು ಅಂತ ಅವರು ಯೋಚನೆ ಮಾಡದೇ ಇದ್ರೆ ಅದುವೇ ಈ ದೇಶದ ಪುಣ್ಯ ಅಂತ ಭಾವಿಸಬೇಕಾದ ವರ್ತಮಾನದಲ್ಲಿ ನಾವಿದ್ದೇವೆ.
ನಮ್ಮ ಕಾರ್ಯಕ್ರಮಗಳನ್ನ ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.